ಎಲ್ರಿಗೂ ನಮಸ್ಕಾರ. ಫೆಬ್ರವರಿ 5ನೇ ತಾರೀಕಿನ ಪ್ರಮುಖ ಸುದ್ದಿಗಳ ವಿಶ್ಲೇಷಣೆಗೆ ನಿಮ್ಗೆಲ್ಲ ಸ್ವಾಗತ. ಬನ್ನಿ, ಇವತ್ತಿನ ಪ್ರಮುಖ ಬೆಳವಣಿಗೆಗಳು ಯಾವುವು, ಅವುಗಳ ಮಹತ್ವ ಏನು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲಿಗೆ ನಮ್ಮ ದೇಶದ ಅಂದ್ರೆ ರಾಷ್ಟ್ರೀಯ ಸುದ್ದಿಗಳ ಕಡೆ ಗಮನ ಹರಿಸೋಣ. ಸೊ ಮೊದಲನೇ ಸುದ್ದಿ ಸಾರಿಗೆ ವಲಯಕ್ಕೆ ಸಂಬಂಧಿಸಿದ್ದು. ಕೇಂದ್ರ ಸಚಿವ ಅಮಿತ್ ಶಾ ಅವರು ಭಾರತ್ ಟ್ಯಾಕ್ಸಿ ಅನ್ನೋ ಹೊಸ ಸೇವೆಗೆ ಚಾಲನೆ ಕೊಟ್ಟಿದ್ದಾರೆ. ಇದು ಸುಮ್ನೆ ಇನ್ನೊಂದು ಟ್ಯಾಕ್ಸಿ ಸರ್ವಿಸ್ ಅಂದ್ಕೋಬೇಡಿ, ಇದರಲ್ಲಿ ಒಂದು ದೊಡ್ಡ ವಿಶೇಷತೆ ಇದೆ. ಅದೇನಪ್ಪಾ ಅಂದ್ರೆ ಇದು ಚಾಲಕರ ಮಾಲೀಕತ್ವದ ಒಂದು ಹೊಸ ಮಾಡೆಲ್. ಹಾಗಾದ್ರೆ ಈ ಭಾರತ್ ಟ್ಯಾಕ್ಸಿ ಅಂದ್ರೆ ಏನು? ಇದು ಸಹಕಾರ ತತ್ವದ ಮೇಲೆ ಕೆಲಸ ಮಾಡುವಂಥದ್ದು. ಸಿಂಪಲ್ ಆಗಿ ಹೇಳೋದಾದ್ರೆ ಇದೊಂದು ಆಪ್ ಬೇಸ್ಡ್ ಟ್ಯಾಕ್ಸಿ ಸರ್ವಿಸ್. ಆದ್ರೆ ಇದೇ ಜಗತ್ತಿನ ಅತಿದೊಡ್ಡ ಸಹಕಾರಿ ಟ್ಯಾಕ್ಸಿ ವೇದಿಕೆ ಅನ್ನೋದು ವಿಶೇಷ. ಇವರ ಪ್ಲಾನ್ ಕೂಡ ಸಖತ್ ದೊಡ್ಡದಿದೆ. ಮುಂದಿನ 2 ವರ್ಷಗಳಲ್ಲಿ ದೇಶದ ಎಲ್ಲಾ ರಾಜ್ಯಗಳು ಮತ್ತು ನಗರಗಳಿಗೆ ಈ ಸೇವೆಯನ್ನ ವಿಸ್ತರಿಸೋ ಗುರಿ ಇಟ್ಕೊಂಡಿದ್ದಾರೆ. ಅಂಡ್ ನಾನು ಆಗ್ಲೇ ಹೇಳಿದಾಗೆ ಎಲ್ಲಕ್ಕಿಂತ ಮುಖ್ಯವಾದ ಅಂಶ ಅಂದ್ರೆ ಇದು ಚಾಲಕರ ಮಾಲೀಕತ್ವದ ಮಾಡೆಲ್. ಅಂದ್ರೆ ಬರುವ ಲಾಭ ನೇರವಾಗಿ ಚಾಲಕರಿಗೆ ಹೋಗುತ್ತೆ, ಮಧ್ಯವರ್ತಿಗಳ ಕಾಟ ಇರೋದಿಲ್ಲ. ಈಗಾಗಲೇ ಇದರ ಸ್ಕೇಲ್ ಎಷ್ಟಿದೆ ಗೊತ್ತಾ? ಈಗಾಗಲೇ 3 ಲಕ್ಷಕ್ಕೂ ಹೆಚ್ಚು ಡ್ರೈವರ್ಸ್ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಜೊತೆಗೆ 1 ಲಕ್ಷಕ್ಕೂ ಹೆಚ್ಚು ಜನ ಇದನ್ನ ಬಳಸೋಕೆ ಶುರು ಮಾಡಿದ್ದಾರೆ. ಅಂದ್ರೆ ಶುರುವಿನಲ್ಲೇ ಇಷ್ಟು ದೊಡ್ಡ ಮಟ್ಟದ ಯಶಸ್ಸು ಕಂಡಿದೆ ಅಂತ ಹೇಳ್ಬಹುದು. ಸರಿ, ಇದಾಯ್ತು ಟ್ರಾನ್ಸ್ಪೋರ್ಟ್ ಸೆಕ್ಟರ್ ವಿಷಯ. ಈಗ ನಮ್ಮ ದೇಶದ ಆರ್ಥಿಕತೆಯ ಇನ್ನೊಂದು ಪ್ರಮುಖ ಭಾಗವಾದ ಸೇವಾ ವಲಯದ ಕಡೆ ನೋಡೋಣ. ಈ ಸೆಕ್ಟರ್ ಹೇಗೆ ಪರ್ಫಾರ್ಮ್ ಮಾಡ್ತಿದೆ ಅನ್ನೋದ್ರ ಬಗ್ಗೆ ಒಂದು ಹೊಸ ಡೇಟಾ ರಿಲೀಸ್ ಆಗಿದೆ. S&P global ವರದಿ ಪ್ರಕಾರ ಜಾನ್ವರಿ ತಿಂಗಳ ನಮ್ಮ ಸೇವಾ ವಲಯದ PMI index 58.5ಕ್ಕೆ ಏರಿದೆ. ಇದು ಕಳೆದ 2 ತಿಂಗಳಿನಲ್ಲಿ ದಾಖಲಾದ ಅತಿ ಹೆಚ್ಚಿನ ಮಟ್ಟ. ಹಾಗಿದ್ರೆ ಈ PMI ಅಂದ್ರೆ ಏನು, ಈ ನಂಬರ್ನ ಅರ್ಥ ಏನು ಅಂತ ಯೋಚನೆ ಬರಬಹುದು. ತುಂಬಾ ಸಿಂಪಲ್. ಈ ಇಂಡೆಕ್ಸ್ 50ಕ್ಕಿಂತ ಜಾಸ್ತಿ ಇದ್ರೆ ಆರ್ಥಿಕತೆ ಬೆಳವಣಿಗೆ ಆಗ್ತಿದೆ ಅಂತ ಅರ್ಥ. ಅದೇ 50ಕ್ಕಿಂತ ಕಡಿಮೆ ಇದ್ರೆ ಕುಸಿತ ಆಗ್ತಿದೆ ಅಂತ. ಸೊ 58.5 ಅಂದ್ರೆ ಇದೊಂದು ಖಂಡಿತವಾಗಿಯೂ ಪಾಸಿಟಿವ್ ಸೈನ್. ಓಕೆ, ಎಕಾನಮಿಯಿಂದ ಈಗ ನೇರವಾಗಿ ಸ್ಪೋರ್ಟ್ಸ್ ಕಡೆ ಹೋಗೋಣ. ಇಂಡಿಯನ್ ಫುಟ್ಬಾಲ್ಗೆ ಸಂಬಂಧಪಟ್ಟ ಹಾಗೆ ಒಂದು ದೊಡ್ಡ ಸುದ್ದಿ ಇದೆ. 2031ರ AFC Asia cup football ಟೂರ್ನಮೆಂಟ್ಗೆ ಆತಿಥ್ಯ ವಹಿಸೋಕೆ ಭಾರತ ಅಧಿಕೃತವಾಗಿ ಬಿಡ್ ಸಲ್ಲಿಸಿದೆ. ಹೋಸ್ಟ್ ಮಾಡೋಕೆ ನಡೀತಿರೋ ಈ ರೇಸ್ನಲ್ಲಿ ಭಾರತ ಒಬ್ಬಂಟಿಯಾಗಿಲ್ಲ. ಭಾರತದ ಜೊತೆ ಆಸ್ಟ್ರೇಲಿಯಾ, ಇಂಡೋನೇಷ್ಯಾ, ಕೊರಿಯಾ, ಕುವೈತ್ ಕೂಡ ಸ್ಪರ್ಧೆಯಲ್ಲಿವೆ. ಅಷ್ಟೇ ಅಲ್ಲ, ಕಿರ್ಗಿಸ್ತಾನ್, ತಜಿಕಿಸ್ತಾನ್ ಮತ್ತು ಉಜ್ಬೆಕಿಸ್ತಾನ್ ಈ 3 ದೇಶಗಳು ಸೇರಿ ಜಂಟಿಯಾಗಿ ಬಿಡ್ ಮಾಡಿವೆ. ಸೊ ಕಾಂಪಿಟಿಷನ್ ಸ್ವಲ್ಪ ಟಫ್ ಇದೆ. ಆದ್ರೆ ನಮ್ ಬಿಡ್ನ ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ಏನಪ್ಪಾ ಅಂದ್ರೆ ಇದಕ್ಕೆ ಸರ್ಕಾರದ ಸಂಪೂರ್ಣ ಬೆಂಬಲ ಇದೆ. ಕೇಂದ್ರ ಕ್ರೀಡಾ ಸಚಿವರಾದ ಮನ್ಸುಖ್ ಮಾಂಡವ್ಯ ಅವರೇ ಅಖಿಲ ಭಾರತ ಫುಟ್ಬಾಲ್ ಫೆಡರೇಷನ್ನ ಈ ಪ್ರಯತ್ನಕ್ಕೆ ನಮ್ಮ ಪೂರ್ತಿ ಸಪೋರ್ಟ್ ಇದೆ ಅಂತ ಹೇಳಿದ್ದಾರೆ. ಇದ್ರಿಂದ ಭಾರತದ ಸ್ಪರ್ಧೆ ಇನ್ನಷ್ಟು ಬಲಗೊಂಡಿದೆ ಅಂತಾನೆ ಹೇಳ್ಬೋದು. ಸರಿ, ಇದು ರಾಷ್ಟ್ರೀಯ ಸುದ್ದಿಗಳಾಯ್ತು. ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೇನಾಗ್ತಿದೆ ಅಂತ ನೋಡೋಣ.
ಅಮೆರಿಕದ ವೈಟ್ ಹೌಸ್ನಿಂದ ಒಂದು ಪ್ರಮುಖ ಹೇಳಿಕೆ ಬಂದಿದೆ. ಇದು ಭಾರತದ ಇಂಧನ ನೀತಿಯಲ್ಲಿ, ಅಂದ್ರೆ ಎನರ್ಜಿ ಪಾಲಿಸಿಯಲ್ಲಿ ಒಂದು ದೊಡ್ಡ ಬದಲಾವಣೆಯ ಸುಳಿವು ಕೊಡ್ತಿದೆ. ವರದಿಗಳು ಹೇಳೋ ಪ್ರಕಾರ ರಷ್ಯಾದಿಂದ ತೈಲ ಖರೀದಿ ಮಾಡೋ ವಿಚಾರದಲ್ಲಿ ಭಾರತ ಅಮೆರಿಕಕ್ಕೆ ಒಂದು ಮಾತು ಕೊಟ್ಟಿದೆಯಂತೆ. ಅದೇನಪ್ಪಾ ಅಂದ್ರೆ, ಭಾರತ ಅಮೆರಿಕಾದ ಬೇರೆ ಬೇರೆ ಸೆಕ್ಟರ್ಗಳಲ್ಲಿ, ಉದಾಹರಣೆಗೆ ಟ್ರಾನ್ಸ್ಪೋರ್ಟ್ ಮತ್ತು ಎನರ್ಜಿ, ಈ ಕ್ಷೇತ್ರಗಳಲ್ಲಿ ಬರೋಬ್ಬರಿ $500 ಬಿಲಿಯನ್, ಅಂದ್ರೆ ನಮ್ಮ ರೂಪಾಯಿಗಳಲ್ಲಿ ಸುಮಾರು 45 ಲಕ್ಷ ಕೋಟಿ ರೂಪಾಯಿಗಳಷ್ಟು ಹೂಡಿಕೆ ಮಾಡೋಕೆ ಒಪ್ಕೊಂಡಿದೆಯಂತ ವರದಿಯಾಗಿದೆ. ಸೊ ಈ ದೊಡ್ಡ ಹೂಡಿಕೆ ಮತ್ತು ರಷ್ಯಾದಿಂದ ತೈಲ ಖರೀದಿ ನಿಲ್ಲಿಸೋ ಭರವಸೆಗೆ ಬದಲಾಗಿ ಒಂದು ಸುಂಕ ಒಪ್ಪಂದ, ಅಂದ್ರೆ ಟ್ಯಾರಿಫ್ ಅಗ್ರಿಮೆಂಟ್ ಕೂಡ ಆಗಿದೆ. ಇದರ ಪ್ರಕಾರ ಭಾರತ ಅಮೆರಿಕಾದಿಂದ ಬರೋ ವಸ್ತುಗಳ ಮೇಲೆ ಸುಂಕ ಹಾಕಲ್ಲ. ಪ್ರತಿಯಾಗಿ ಅಮೆರಿಕ ಭಾರತದಿಂದ ಬರೋ ವಸ್ತುಗಳ ಮೇಲಿದ್ದ 18% ಸುಂಕವನ್ನ ತೆಗೆದುಹಾಕುತ್ತೆ. ಇದೊಂದು ರೀತಿ ಗಿವ್ ಅಂಡ್ ಟೇಕ್ ಪಾಲಿಸಿ. ಈ ಬೆಳವಣಿಗೆ ಬಗ್ಗೆ ರಷ್ಯಾ ಕೂಡ ಪ್ರತಿಕ್ರಿಯೆ ಕೊಟ್ಟಿದೆ. ಅವರು ತುಂಬಾ ನೇರವಾಗಿ ಭಾರತ ತನಗೆ ಬೇಕಾದ ಯಾವುದೇ ದೇಶದಿಂದ ತೈಲ ಖರೀದಿ ಮಾಡಬಹುದು, ಇದ್ರಲ್ಲಿ ಹೊಸದೇನೂ ಇಲ್ಲ ಅಂತ ಹೇಳಿದ್ದಾರೆ. ಸರಿ, ಈಗ ಮತ್ತೊಮ್ಮೆ ಸ್ಪೋರ್ಟ್ಸ್ ಜಗತ್ತಿಗೆ ಬರೋಣ, ಆದ್ರೆ ಈ ಬಾರಿ ಆಡಳಿತದ ವಿಷಯ. ಇಂಟರ್ನ್ಯಾಷನಲ್ ಒಲಿಂಪಿಕ್ ಕಮಿಟಿ ಅಂದ್ರೆ ಐಒಸಿ ಒಲಿಂಪಿಕ್ಸ್ ಹೋಸ್ಟ್ ಮಾಡೋ ನಗರಗಳನ್ನ ಆಯ್ಕೆ ಮಾಡೋ ಪ್ರಾಸೆಸ್ನಲ್ಲಿ ಕೆಲವು ದೊಡ್ಡ ಸುಧಾರಣೆಗಳನ್ನ ತರೋಕೆ ಮುಂದಾಗಿದೆ. ಐಒಸಿ ಸದಸ್ಯೆ ಕೊಲಿಂದಾ ಗ್ರಾಬರ್ ಕಿಟಾರೋವಿಕ್ ಅವು ಈ ಹೊಸ ಸುಧಾರಣೆಗಳನ್ನ ಪ್ರೆಸೆಂಟ್ ಮಾಡಿದ್ದಾರೆ. ಇದರ ಹಿಂದೆ ಮೂರು ಮುಖ್ಯ ಉದ್ದೇಶಗಳಿವೆ. ಮೊದಲನೇದು, ಒಲಿಂಪಿಕ್ಸ್ ಆಯೋಜಿಸೋ ವೆಚ್ಚವನ್ನ ಕಡಿಮೆ ಮಾಡೋದು. ಎರಡನೇದು, ಹೆಚ್ಚು ಹೆಚ್ಚು ದೇಶಗಳು ಬಿಡ್ ಮಾಡೋಕೆ ಮುಂದೆ ಬರೋ ಹಾಗೆ ಮಾಡೋದು. ಮತ್ತು ಮೂರನೇದು, ಬಿಡ್ಡಿಂಗ್ನಲ್ಲಿ ಸೋತ ದೇಶಗಳಿಗೆ ಸಾರ್ವಜನಿಕವಾಗಿ ಆಗೋ ಮುಜುಗರವನ್ನ ತಪ್ಪಿಸೋದು. ಹಾಗಾದ್ರೆ ಈ ಹೊಸ ಪ್ರೊಸೆಸ್ ಹೇಗಿರುತ್ತೆ? ಇನ್ಮುಂದೆ ಮಾತುಕತೆಗಳು ಮತ್ತು ಸಭೆಗಳನ್ನೆಲ್ಲ ಸೀಕ್ರೆಟ್ ಆಗಿ ಇಡ್ಲಾಗುತ್ತೆ ಮತ್ತು ಕೊನೆಗೆ ಪಾರದರ್ಶಕವಾದ ಮಾನದಂಡಗಳ ಆಧಾರದ ಮೇಲೆ ಐಒಸಿಯ 100 ಸದಸ್ಯರು ಅಂತಿಮವಾಗಿ ಒಂದು ನಗರವನ್ನ ಆಯ್ಕೆ ಮಾಡಿ ಅನುಮೋದನೆ ಕೊಡ್ತಾರೆ. ಇಷ್ಟೊತ್ತು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸುದ್ದಿಗಳನ್ನ ನೋಡಿದ್ವಿ. ಈಗ ಕೊನೆಯದಾಗಿ ನಮ್ಮ ಕರ್ನಾಟಕದ ಒಂದು ಪ್ರಮುಖ ಸುದ್ದಿಯತ್ತ ಗಮನಹರಿಸೋಣ. ನಮ್ಮ ಬೆಂಗಳೂರಿನಲ್ಲಿ ಫೆಬ್ರವರಿ 6ರಿಂದ ಒಂದು ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಶುರುವಾಗ್ತಿದೆ. ಇದರ ಮುಖ್ಯ ಥೀಮ್ ಉತ್ಪಾದನೋತ್ತರ ಕೃಷಿ, ರೈತರ ಸಬಲೀಕರಣ, ಅಂದ್ರೆ ಪೋಸ್ಟ್ ಹಾರ್ವೆಸ್ಟ್ ಅಗ್ರಿಕಲ್ಚರ್ ಮತ್ತು ರೈತರನ್ನ ಹೇಗೆ ಬಲಪಡಿಸಬಹುದು ಅನ್ನೋದ್ರ ಮೇಲೆ ಇದು ಫೋಕಸ್ ಮಾಡಲಿದೆ. ಈ ಮೇಳದಲ್ಲಿ ರಾಜ್ಯ ಸರ್ಕಾರದ ಒಂದು ಪ್ರಮುಖ ಗುರಿಯನ್ನ ಹೈಲೈಟ್ ಮಾಡ್ಲಾಗ್ತಿದೆ. ಅದೇನಪ್ಪಾ ಅಂದ್ರ ಸಾವಯವ ಕೃಷಿ ಮಾಡೋ ಜಾಗವನ್ನ ಜಾಸ್ತಿ ಮಾಡೋದು. ಸದ್ಯಕ್ಕೆ 55,000 ಹೆಕ್ಟೇರ್ ಪ್ರದೇಶದಲ್ಲಿ ಸಾವಯವ ಕೃಷಿ ನಡೀತಿದೆ. ಇದನ್ನ 1,25,000 ಹೆಕ್ಟೇರ್ಗೆ ಹೆಚ್ಚಿಸೋದು ಸರ್ಕಾರದ ಗುರಿ. ಅಂದ್ರೆ ಈಗಿರೋದಕ್ಕಿಂತ ಡಬಲ್ಗಿಂತನೂ ಹೆಚ್ಚು.
ಇಷ್ಟೇ ಅಲ್ಲ, ಈ ಮೇಳದಲ್ಲಿ ಇನ್ನೂ ಕೆಲವು ಪ್ರಮುಖ ಅಂಶಗಳಿವೆ. ಸಿರಿಧಾನ್ಯ ಬೆಳೆಯೋ ರೈತರಿಗೆ ಪ್ರತಿ ಹೆಕ್ಟೇರ್ಗೆ 10,000 ರೂಪಾಯಿ ಸಬ್ಸಿಡಿ ಸಿಗ್ಲಿದೆ. ನಮ್ಮ ರಾಜ್ಯದ ಜಿಐ ಟ್ಯಾಗ್ ಪಡೆದ ಉತ್ಪನ್ನಗಳಿಗೆ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಸಿಗ್ಲಿದೆ. ಅಷ್ಟೇ ಅಲ್ಲ, 25 ದಿನಗಳ ಕಾಲ ನೀರಿನಲ್ಲೇ ಮುಳುಗಿದ್ರೂ ಹಾಳಾಗದಂತಹ ಭತ್ತದ ಹೊಸ ತಳಿಯ ಬಗ್ಗೆನೂ ಸಂಶೋಧನೆ ನಡೀತಿದೆ. ಈ ಮೇಳಕ್ಕೆ ಜರ್ಮನಿ, ಅಮೆರಿಕ, ವಿಯೆಟ್ನಾಂ, ಕಾಂಬೋಡಿಯಾದಂತಹ ದೇಶಗಳಿಂದಲೂ ತಜ್ಞರು ಬಂದು ಭಾಗವಹಿಸ್ತಿದ್ದಾರೆ. ಹಾಗಾದ್ರೆ ಇವತ್ತು ನಾವು ಚರ್ಚೆ ಮಾಡಿದ ಈ ಎಲ್ಲಾ ಸುದ್ದಿಗಳು ಇಂದಿನ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಯಾವ ಹೊಸ ದೃಷ್ಟಿಕೋನವನ್ನ ನಮ್ಗೆ ಕೊಡ್ತವೆ? ಒಂದು ಕಡೆ ಭಾರತ್ ಟ್ಯಾಕ್ಸಿಯಂತಹ ಸಹಕಾರಿ ಪ್ರಯತ್ನ, ಇನ್ನೊಂದು ಕಡೆ ಜಾಗತಿಕ ಮಟ್ಟದ ಇಂಧನ ರಾಜತಾಂತ್ರಿಕತೆ, ಮತ್ತೊಂದೆಡೆ ಕ್ರೀಡಾ ಆಡಳಿತದಲ್ಲಿ ಸುಧಾರಣೆ, ಹಾಗೆಯೇ ನಮ್ಮ ರಾಜ್ಯದ ಕೃಷಿ ಕ್ಷೇತ್ರದ ಪ್ರಗತಿ, ಇವೆಲ್ಲವೂ ಹೇಗೆ ಒಂದಕ್ಕೊಂದು ಬೆಸೆದುಕೊಂಡಿವೆ ಅನ್ನೋದನ್ನ ನಾವಿಲ್ಲಿ ನೋಡಬಹುದು ಅಲ್ವಾ? ಈ ಬೆಳವಣಿಗೆಗಳು ಮುಂದೆ ಯಾವ ತಿರುವು ಪಡೆಯಬಹುದು ಅನ್ನೋದು ನಿಜಕ್ಕೂ ಕುತೂಹಲಕಾರಿ. ಈ ಬಗ್ಗೆ ಯೋಚನೆ ಮಾಡ್ತಾ ಇರಿ. ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.